ಗುರು ಆಜ್ಞಾಪಾಲನೆಯೇ ತಪಸ್ಸು ಅಂತ ಅಂತಾರೆ. ಬರೀ ಏನು ಮಾಡೋದು ಬೇಕಾಗಿಲ್ಲ, ಒಬ್ಬ ಸದ್ಗುರು ಸಿಕ್ಕ ಮೇಲೆ ಅವನ ಆಜ್ಞೆಯನ್ನು ಪಾಲನೆ ಮಾಡಿದರೆ ಸಾಕು, ಮನುಷ್ಯ ಬೇಕಾದ್ದನ್ನು ಸಾಧಿಸ್ಬೋದು. ಒಮ್ಮೆ ಗುರುನಾನಕರು ಪಂಜಾಬ್ದೊಳಗೆ ಗುರುನಾನಕರು ಇದಾರಲ್ಲ, ಅವಾಗಿದ್ರಂತ. ಅವರಿಗೆ ಗುರುನಾನಕರಿಗೆ ಗುರುಗಳಿಗೆ ಮುಂಜಾನೆ ಹೊತ್ತು ಬಿನ್ನಾಕ ಕರೆದಾರ ಒಬ್ಬರು ಬ್ರಾಹ್ಮಿ ಮುಹೂರ್ತನೊಳಗೆ. ಬ್ರಾಹ್ಮಿ ಮುಹೂರ್ತ ಅಂದ್ರೆ ಇನ್ನೂ ನಾಲ್ಕೂರಿಂದ ಐದುವರೆವರೆಗೆ ಸುಮಾರು ಬಿತ್ತಾಗಿರ್ತದೆ. ಆವಾಗ ಇವ್ರೇನು ಮಾಡ್ತಾರೆ, ತಮ್ಮ ನಿಲುವಂಗಿ ಇರ್ತದಲ್ಲ ಅದು ಹಾಕೋತಿದ್ರು ಅವರು ನಿಲುವಂಗಿ. ಅದು ಒಬ್ಬ ಶಿಷ್ಯ ಕರೀತಾರೆ, ಕರೆದು ಹೇಳ್ತಾರೆ, ಇದನ್ನು ಮುಂಜಾನೆ ನಾಲ್ಕೂವರೆ ಒಳಗೆ ಇದನ್ನು ಒಗೆದು ಒಣಹಾಕಿ ತೊಗೊಂಬರ್ಬೇಕಪ್ಪ, ಯಾಕಂದ್ರೆ ಮುಂಜಾನೆ ಬೆನ್ನಾಕ ಬಿನ್ನಾಕ ಹೋಗ್ಬೇಕಲ್ಲ ಅಂತಂತಾರೆ. ಬ್ರಾಹ್ಮಿ ಮುಹೂರ್ತಕ್ಕೆ ಹೋಗ್ಬೇಕು. ಹೊರಗೆ ಮಳೆ ಬರ್ಲಿಕತ್ತದ, ಒಂದು ಸಲ ಧೋ ಧೋ ಮಳೆ ಸುರಿಲಿಕತ್ತದ. ಯಮುನಾ ನದಿ ಒಳಗೆ ಒಗೆದು ಒಕ್ಕೊಂಡು ಮತ್ತು ಒಣಗಿಸ್ಕೊಂಡ್ಬರ್ಬೇಕಲ್ಲ ಹೇಗೆ ಅಂತ ಎಲ್ಲರೂ ನಾಲ್ಕೈದು ಜನ ಶಿಷ್ಯರು ಇರ್ತಾರೆ, ಅವ್ರು ಸುಮ್ಮನೆ ಕೊಡ್ತಾರೆ. ಒಬ್ಬ ಬರ್ತಾನೆ ಅದ್ರೊಳಗೆ, ನಾನು ನಾನು ಒಕ್ಕೊಂಡು ಬರ್ತೀನಿ ತನಗೆ ಇಲ್ಲ ತ ಹೋಗ್ತಾನೆ, ಹೋಗಿ ಒಂದು ಯಮುನಾ ನದಿ ಒಳಗೆ ಹೋಗಿ ಒಗಿತಾನೆ. ಒಗೆದು ಏನು ಮಾಡ್ತಾನೆ, ಹಿಂಡ್ತಾನೆ. ಇನ್ನು ಒಣಗಿಸ್ಬೇಕಲ್ಲ ಮಳೆ ಒಳಗೆ, ಹಿಂಡಿ ತನ್ನ ಮೈ ಮೇಲೆ ತಾನೇ ಹಾಕ್ಕೊಂಡ್ಬಿಡ್ತಾನೆ. ಅದು ಅದು ಬೆಳಗು ಮುಂಜಾನೆ ನಾಲ್ಕು ನಾಲ್ಕೂವರೆ ಒಳಗೆ ಒಣಗಿಬಿಟ್ಟಿರ್ತದಲ್ಲ, ಮತ್ತು ಮೈ ಮೈಯೊಳಗೆ ಶಾಖಕ್ಕೆ ಒಣಗಿಬಿಟ್ಟಿರ್ತದೆ. ಹೋಗಿ ಕೊಡ್ತಾನೆ ಗುರುಗಳಿಗೆ. ಈಗ ಮನ ಮನಸ್ಸಿದ್ರೆ ಮಾರ್ಗ ಇರ್ತದೆ. ಪಾಲ ಗುರುವಾಜ್ಞೆ ಪಾಲಿಸ್ಬೇಕಂತ ಇದ್ದಿದ್ದರೆ ದೇವರು ಅವನಿಗೆ ಕೊಡ್ತಾನೆ, ಬುದ್ಧಿ ಕೊಡ್ತಾನೆ, ಅವನೇ ಕೊಡ್ತಾನೆ. ಈಗ ಈ ಯೋಗ್ಯವಾದ ಗುರು ಯೋಗ್ಯ ಶಿಷ್ಯಕ್ಕೆ ಶಿಷ್ಯತ್ವನ ರೂಪ ಇದು ಮಾಡೋದಕ್ಕೂ ಸಾರ್ಥಕ ಆಗ್ತದೆ.